ಕೂಡಿ ಕೂಡಿ ಜನ ಮೂರ್ಖೇಂದ್ರನಂತೆ ಕಡು ಭಯಂಕರ ಹೋಂಕರಿಸಿದರೆ ತತ್ತರಿಸಿದರೆ ಗದ್ದಲಕ್ಕೆ ನಿಬ್ಬರರು
ಭಲೆ.
ತುಡುಕಿ ತೀಡುತ್ತ ಧಟ್ ಬರಲೆಂದು ಹಾರ್ಬಡಿಸುತ್ತ ಬಂದ ಬೀಗರನ್ನು ಧಾರಂದು ಕೇಳುವ ನೀನು ದಾರನ ಸರಿ ಹಿಂದಕ್ಕೆ ಝರಣೆ.
ಓಹೋ ದೇವ, ನಾವು ದಾರಂದರೆ ಸೀತಾದೇವ ಶ್ರೀರಾಮನ ಚಿಂತೆ, ದ್ರೌಪದಿ ಪಾಂಡವರ ಚಿಂತೆ, ಅಕ್ಕ ಮಾದೇವಿ ಮಲ್ಲಿಕಾರ್ಜುನ ಚಿಂತೆ, ಇಲ್ಲಿ ನಿಂತಿರುವ ಇದ್ದರೆ ಮಳೆರಾಯನ ಚಿಂತೆ, ಅಲ್ಲಿ ಕುಂತಿರೋ ನಮ್ಮ ಸ್ವಾದರತ್ತಿ ಬಿಡು ಯಾವ ತೆಗಬೇಕು ಯಾವ ಎಂಬ ಚಿಂತೆ, ಚಿಂತೆ ಒಳಗ ಚಿಂತಾ ಮಾಡುವ ಚಿಂತಾಮಣಿ ಎಂಬ ಸಾರಥಿ ನಾನಲ್ಲವೇ ದೇವ? ಹೇಳ್ಬೇಕು ತಮ್ಮ ನಾಮಾಂಕಿತವ.
ಬಳಿರ್ಯ ಎಲ ಈ ಸಾರಥಿ ನಮ್ಮ ನಾಮಾಂಕಿತವೇನೆಂದರೆ, ಈ ಗೋಯನ್ನ ಹಸ್ತದೊಳು ಮೆರೆಯುವ ಈ ಗದೆಯನ್ನು ಮೇಲಕ್ಕೆತ್ತಿ ಈ ಭೂಮಿಯ ಅಪ್ಪಳಿಸುವರೆ ಈ ಭೂಮಿಯ ಒತ್ತ ಆದಿಶೇಷನ ಬೋ ಎಂದವರು ಮೋಕ್ಷಿತನಾಯ ಮಾಡಿಸಿದರು.
ಅದೇನು ದೇವ? ಭಲೇ.
ಆ ಸಾರಥಿ.
ಭೂಪತಿ.
ಅಷ್ಟ ದಿಕ್ಪಾಲಕರ ಹೆದೆಯವರೆಗೆ ಎಚ್ಚರ ತಪ್ಪಿ ಬಿದ್ದರು. ದೇವತನ ಶಿವನ ಮರವಕ್ಕರ. ಆ ಸಾರಥಿ.
ಭೂಪತಿ.
ಎನ್ನ ಸಿಂಹಧ್ವನಿ ಹಾರ್ಬಟಕ್ಕೆ ಅಷ್ಟ ದಿಕ್ಕಂಜಗಳು ಹಿರ್ರನದ್ರೆ ಈ ಭೂಮಿಗೆ ಬಿದ್ದವು.
ಭಲೇ.
ಆ ಸಾರಥಿ.
ಭೂಪತಿ.
ರಾಕ್ಷಸರ ಪ್ರಾಣಗಳ ಕಡೆಗೆ ಸಿಡಿದು ಬಿದ್ದವ. ಪಡ ವಿಫಲರು ನಡು ನನಗೆ ನಿಲ್ಲಲಾರದೆ ದಿಕ್ಕು ದಿಕ್ಕಿಗೆ ಓಡಿ ಹೋದರು.
ಭಲೆ ಭಲೆ.
ಇಂತಹ ಅದ್ಭುತ ಭೀಕರ ರಿಪಕುಲ ಭಯಂಕರ ಶೌರ್ಯ ಧೈರ್ಯ ಗಾಂಭೀರ್ಯದಿಂದ ಮೆರೆಯುವ ಇದು ಅಲ್ಲದೆ ಕೌರವರೆಂಬ 100 ಮಂದಿಯ ಮೃತದೇಹ ತಂದೆನಿಸಿದ ಬಲಿರೇ ಭೀಮಸೇನ ಮಹಾರಾಜನೆಂದು ಹರಿಗಡಿಗೆ ಡಂಗೂರವನ್ನು ಓಡಿಸುವಂತಹ ಸಾರಥಿ ಓಡಿಸಿರಿ. ಜಯ ವೀರ ಜಾಗೃತಿ.
ಭೂಪತಿ.